ಚಿತ್ರಲೋಕದ ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಇನ್ನೊಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಸಣ್ಣ ಸಬ್ಜೆಕ್ಟು, ಆದರೆ ದೊಡ್ಡ ವಿಷಯ ಅದು. ಈ ಸಣ್ಣ ಸಣ್ಣ ಸೈಟಿನಲ್ಲಿ ಮನೆ ಕಟ್ಟುವವರು ಸಾಕಷ್ಟು ನಮಗೆ ಪ್ಲ್ಯಾನ್ಗಳನ್ನು ಕಳಿಸ್ತಾರೆ. ಮತ್ತೆ ಒಂದು ತಪ್ಪು ಮಾಡ್ತಾರೆ ಅವರು. ಲೋಕಲಲ್ಲಿ ಯಾರೋ ಒಬ್ಬರು ಆರ್ಕಿಟೆಕ್ಟ್ ಹತ್ರ ಒಂದು ಪ್ಲ್ಯಾನ್ ಹಾಕಿ ನೀವು ಸರಿ ಮಾಡಿ ಕೊಡಿ ಅಂತಾರೆ. ಇದು ಕ್ಯಾಡ್ ಡ್ರಾಯಿಂಗು. ಮತ್ತೆ ವಾಸ್ತುವಿನ ಗಂಧವನ್ನೇ ಗೊತ್ತಿಲ್ಲದ ಆರ್ಕಿಟೆಕ್ಟ್ ಹತ್ರ ಪ್ಲ್ಯಾನ್ ಹಾಕಿ ನಮಗೆ ಕಳಿಸಿ ನಮಗೆ ತೊಂದರೆಗೆ ಸಿಕ್ಸಾಕೋ ಬದಲು ನಮ್ಮ ಹತ್ರ ಬೇಕಾದರೆ ನೀವು ಸಣ್ಣ ಸಣ್ಣ ಪ್ಲ್ಯಾನನ್ನು ಹಾಕಿಸ್ಕೋಬೋದು, ನಾವು ಎಲ್ಲ ರೀತಿಯಲ್ಲೂ ಸಹಾಯ ಮಾಡೋದಕ್ಕೆ ರೆಡಿ ಇದ್ದೀವಿ. ಕಳಿಸ್ಬಿಟ್ಟು ಸಾರ್ ಗೊತ್ತಿರಲಿಲ್ಲ ಸಾರ್ ಅಂತ ಹೇಳಬೇಡಿ. ಈಗ ಸಣ್ಣ ಸೈಟು ಒಂದು twenty thirty twenty five twenty five ಅನ್ನೋ ಸೈಟಲ್ಲಿ ಒಂದು ಸಣ್ಣ ಮನೆ ಚಂದದ್ದು ಹೇಗೆ ಕಟ್ಬೋದು ಅನ್ನೋದನ್ನು ತೋರಿಸ್ತೀನಿ. ಬಟ್ ಒಂದು ವಿಚಾರವನ್ನು ಗಮನಕ್ಕೆ ತಗೊಳ್ಳಿ. ಎಲ್ಲರೂ ಕೇಳುವಂಥದ್ದು ಟಾಯ್ಲೆಟ್ ಎಲ್ಲಿಡಬೇಕು, ಬಾತ್ರೂಮ್ ಎಲ್ಲಿ ಇಡಬೇಕು, ದೇವ್ರ ಮನೆ ಎಲ್ಲಿಡಬೇಕು ಅಂತ ಕೇಳ್ತಾರೆ. ನೋಡಿ, ಮೇಯ್ನ್ north-east ಡೋರ್ ಇಟ್ಟರೆ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇಟ್ಟರೆ, ಮತ್ತೆ ಬೆಡ್ರೂಮ್ ನೈಋತ್ಯ ಮೂಲೆಯಲ್ಲಿ ಇಟ್ಟರೆ ತಲೆ ಯಾವ ಕಡೆಗೆ ಹಾಕಬೇಕು ಸಾರ್ ಅಂತ ಕೇಳ್ತಾರೆ. ತಲೆ ಯಾವಾಗಲೂ ದಕ್ಷಿಣದ ಕಡೆಗೆ ಹಾಕುವಂಥ ಮೊದಲನೇ ಪ್ರಿಫರೆನ್ಸು, ಅಥವಾ ಪೂರ್ವದ ಕಡೆಗೆ ತಲೆ ಹಾಕಬಹುದು. ಉತ್ತರದ ಕಡೆಗೆ ತಲೆ ಹಾಕಲೇಬಾರದು. ಇನ್ನು ಕೆಲವು ಕಮ್ಯುನಿಟಿಯವರು, ವಿಶೇಷ ಕಮ್ಯುನಿಟಿಯವರು ಪಶ್ಚಿಮ ಅಂತ ನಂಬ್ತಾರೆ. ಅವರದ್ದು ಉದ್ದೇಶ ಬೇರೆ ಇದೆ, ಅವ್ರ ಬಗ್ಗೆ ವೈಯಕ್ತಿಕ ವಿಚಾರಗಳು ಬೇಡ. ಪಶ್ಚಿಮಕ್ಕೆ ಅವ್ರ ತಲೆ ಹಾಕೊಳ್ಳೋಂಗಿದ್ರೆ ಹಾಕೋತಾರೆ. ಬಟ್ ಅದರಲ್ಲೂ ಒಂದು ವಿಶೇಷತೆ ಇದೆ, ಅವರೂ ಕೂಡ ಈ ನಡುವೆ ತುಂಬ ತುಂಬ ಎಲ್ಲ ಕಮ್ಯುನಿಟಿಯವರು ವಾಸ್ತು ನೋಡೋಕ್ಕಂತೂ ಶುರು ಮಾಡ್ಕೊಂಡಿದ್ದಾರೆ. ನಾನೊಂದು ಸಣ್ಣ ಮನೆದೊಂದು ಪ್ಲ್ಯಾನ್ ಸುಮ್ಮನೆ ಕೊಡ್ತೀನಿ, ಆದರೆ ಇದನ್ನೇ ನೀವು ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗಿ ದಿಕ್ಕೇ ಇಲ್ಲದೆ ಇದ್ರೆ ಮುಗ್ದೇ ಹೋಯ್ತು ಕತೆ. ಹಾಗಾಗಿ ದಿಕ್ಕಿರೋದನ್ನ ನೋಡಿಕೊಂಡು ಮಿಕ್ಕಿದ್ದನ್ನ ಇದಾಗತ್ತೆ. ಇದು ಕೆಲವರಿಗೆ ಒಂದು ಅಭ್ಯಾಸ ಇದೆ, ಏನಪ್ಪ ಸರ್ ಸಣ್ಣ ಸೈಟ್ ಹಾಕ್ಕೊಡ್ತೀರಲ್ಲ ಸರ್, ನಮ್ಗೊಂದು ಅಂಗಡಿ ಮಾಡಿಕೊಟ್ಬಿಡಿ ಸರ್ ಅಂತ. ನೋಡಿ, ಸಣ್ಣ ಸೈಟಲ್ಲಿ ಅಂಗಡಿ ಮಾಡಕ್ ಹೋಗೋದು, ಸಣ್ಣ ಸೈಟಲ್ಲಿ ಮನೆ ಕಟ್ಟಕ್ ಹೋಗೋದು, ಆ ಮನೆಯಿಂದ ಅಂಗಡಿಗೆ ಹೋಗೋ ಥರ ಮಾಡ್ಕೊಳ್ಳೋದು, ಹಾಗೆ ಮಾಡಿದಾಗ ನಮ್ಮ ಡೋರ್ಗಳು ತಪ್ಪಾಗತ್ತೆ, ಡೋರಿನ ಸ್ಥಾನಮಾನ ಮಿತಿಮೀರಿ ಹೋಗುತ್ತೆ. ಅದರಲ್ಲೂ ನೀವೇನು ನಿಮಗೆ ಗೊತ್ತಿದೆ, ಯಾವ್ದಾರ ಒಂದು ಆರ್ಕಿಟೆಕ್ಟ್ ಆಫೀಸಿಗೆ ಹೋಗಿದ ತಕ್ಷಣ ಸರ್ ಎಲಿವೇಶನ್ ಹೀಗೆ ಬರುತ್ತೆ ಸಾರ್, ಸರ್ ಸ್ಟ್ರಕ್ಚರ್ ಹಾಗೆ ಬರುತ್ತೆ ಸರ್, ಸರ್ ಇದೆಲ್ಲ ಏನಾಗತ್ತೆ ಅಂದರೆ ಈ ಎಲಿವೇಶನ್ನು ಸ್ಟ್ರಕ್ಚರಿಗೆ ಹೋಗೋ ಮೊದಲು ನಿನಗೆ ಬೇಕಾಗಿದ್ದು ಬೇಕಾಗದ ಜಾಗದಲ್ಲಿ ಇದೆಯಾ ಅಂತ ನೋಡ್ಕೊಳ್ಳೋದನ್ನು ಕಲ್ತ್ಕೋಬೇಕು. ದಯವಿಟ್ಟು ನೀವು ಎಲಿವೇಶನ್ ಕಾನ್ಸೆಪ್ಟಿಗೆ ಹೋಗಲೇಬೇಡಿ. ಯಾಕೆಂದರೆ ninety nine percent people elevation ಹಾಕ್ಕೊಡೋದೆಲ್ಲ ಯಾವುದೋ ಒಂದು ಇಂಟರ್ನೆಟ್ಟಲ್ಲಿ ಕಾಪಿ ಮಾಡಿ ಹಾಕ್ಕೊಡೋದು. ಅದು ಇನ್ನೂ ತಮಾಷೆಯಾಗಿ ಹೇಳಬೇಕು ಅಂದರೆ ನಿಮಗೆ ಕರ್ನಾಟಕ ಸ್ಟೇಟ್ ಬಿ ಜೆ ಪಿ ಆಫೀಸನ್ನು ನಾನು ವಾಸ್ತು ಮಾಡಿದ್ದೆ. ಅದನ್ನು ಬಿ ಜೆ ಪಿ ಆಫೀಸನ್ನು ಕರ್ನಾಟಕ ಸ್ಟೇಟ್ ಮಲ್ಲೇಶ್ವರಂ ಬಿ ಜೆ ಪಿ ಆಫೀಸು ನಾನೇ ವಾಸ್ತು ಮಾಡಿರೋದು. ಅಲ್ಲಿ ಅವತ್ತಿನ ದಿನಕ್ಕೆ ಯಾರೋ ಒಬ್ಬರು ನಾಗೇಶ್ ಅಂತ ಎಲಿವೇಶನ್ ಹಾಕ್ಕೊಡಿ ಸ್ವಾಮಿ ಬಿ ಜೆ ಪಿ ಆಫೀಸಿಗೆ ಅಂದರೆ ಅವರು ಒಂದು ಲವರ್ಸ್ ಒಬ್ರನ್ನೊಬ್ರು ತಪ್ಕೊಂಡು ಹೋಗ್ತಾ ಇರೋದನ್ನ ಒಂದು ಫೋಟೋ ಹಾಕಿ ಬಿ ಜೆ ಪಿ ಆಫೀಸಿಗೆ ಎಲಿವೇಶನ್ ಮಾಡಿಕೊಟ್ಟಿದ್ರು. ಆಮೇಲೆ ನಮ್ಮ ಗುರುಗಳು ಯಡಿಯೂರಪ್ಪನವರು ದೊಡ್ಡವರು, ಅವರು ಏನಪ್ಪ ಇದು ಹುಡುಗ ಹುಡುಗಿನ ಬಿ ಜೆ ಪಿ ಆಫೀಸಲ್ಲಿ ಇರೋದು ಹಿಂಗ್ಯಾಕೆ ಹಾಕ್ಕೊಟ್ಟಿದ್ದೀರಾ ಅಂತೇಳಿ ಅದನ್ನ ಕಟ್ ಮಾಡಿ ತೆಗೆದು ಬಿಸಾಕಿ ಬೈದು ಕಳಿಸಿದ್ರು. ಈ ಎಲಿವೇಶನ್ ಅನ್ನೋ ಕಾನ್ಸೆಪ್ಟಿಗೆ ತಾವುಗಳು ಹೋಗಬೇಡಿ. ಎಲಿವೇಶನ್ ಯಾವತ್ತೂ ಇಂಪಾರ್ಟೆಂಟ್ ಅಲ್ಲ ನಿಮ್ಮ ಲೈಫಲ್ಲಿ. Elevation is one of the aspect only for bigger buildings. ದೊಡ್ಡ ವಿಧಾನಸೌಧ ಥರ ಬಿಲ್ಡಿಂಗ್ ಕಟ್ಟುವವರಿಗೆಲ್ಲ ಎಲಿವೇಶನ್ ವಿಚಾರಕ್ಕೆ ಹೋಗ್ಬೋದು. ಸಣ್ಣ ಸಣ್ಣ ಟ್ವೆಂಟಿ ತರ್ಟಿ ಸೈಟು, ಹದಿನೇಳು ಮೂವತ್ತು ಸೈಟು, ನಲವತ್ತೆರಡು ಇಪ್ಪತ್ನಾಲ್ಕು ಸೈಟು, ಮನೆಗೆ ಮನೆಗೆ ಅಂಟಿರೋದು ಟ್ವೆಂಟಿ ತರ್ಟಿ ಸೈಟ್ಗಳಲ್ಲಿ, ಫಾರ್ಟಿ ಫಾರ್ಟಿ ಸೈಟಲ್ಲಿ ಎಲಿವೇಶನಿಗೆ ಜಾಸ್ತಿ ಹೋಗೋ ಅವಶ್ಯಕತೆ ಇಲ್ಲ. ಎಲಿವೇಶನ್ಗೆ ಇಂಪಾರ್ಟೆಂಟ್ ಕೊಡಬೇಡಿ. ಸಣ್ಣ ಶುದ್ಧವಾದ ಮನೆಗಳನ್ನು ಕಟ್ಕೊಳ್ಳೋದನ್ನು ಈಗ ಚಂದ ಮಾಡಿ ಹೇಳ್ಕೊಡ್ತೀನಿ. ಆದರೆ ಇದನ್ನ ಮತ್ತೆ ತಗೊಂಡೋಗಿ ಇದೇ ವಿಡಿಯೋದಲ್ಲಿ ಹಿಂಗೆ ಬಂದಿದೆ ಸರ್, ನೀವು ನನ್ಗೆ ಹಿಂಗೆ ಹಾಕ್ಕೊಡ್ಬಿಡಿ ಸರ್ ಅಂತ ಆ ಆರ್ಕಿಟೆಕ್ಟ್ ಹತ್ರ ಹೋಗಿ ಅವ್ನು ನೋಡಿದ್ರೆ ನಿನ್ನೆ ತಾನೇ ಡಬಲ್ ಅಟೆಂಪ್ಟಲ್ಲಿ ಪಿ ಎಸ್ ಕಾಲೇಜಿಂದ ಪಾಸ್ ಆಗಿದ್ರೆ ಅವನು ನಿಮಗೆ ಎಲಿವೇಶನ್ ಅಂತಾನೆ ಹೇಳ್ತಾನೆ ವಿನ ವಾಸ್ತುಗೆ ಹೋಗೋದಿಲ್ಲ. ಇದೊಂದು ಸಣ್ಣ ಮನೇನ ಒಂದು ಕಾನ್ಸೆಪ್ಟ್ ಕೊಡ್ತೀನಿ, ಸುಮ್ಮನೆ ತಗೊಳ್ಳಿ ಅಷ್ಟೇ, ಇದನ್ನೇ ಮಾಡಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಮಗೆ ಜನಗಳಿಗೆ ಸೇವೆ ಆಗಲಿ ಅನ್ನೋ ಉದ್ದೇಶ ಇದೆಯೇ ವಿನ ಇದರಲ್ಲಿ ನಾಲ್ಕಾಣಿ ಎಂಟಾಣಿ ಉಳ್ಸೋಕೆ ಹೋಗ್ಬಿಟ್ಟು ಅವರಿಗೇನೋ ವಾಸ್ತು ಪ್ಲಾನ್ ಕಳ್ಸಿದ್ರೆ ಅವ್ರೇನೋ ತುಂಬ ದುಡ್ಡು ಕೇಳ್ತಾರೆ ಏನೋ, ಅದಕ್ಕೋಸ್ಕರ ನಾವು ನಾವೇ ಮಾಡ್ಕೊಂಡ್ಬಿಡ್ತೀವಿ ಅಂತ ನೀವು ನೀವೇ ಎಷ್ಟೋ ಜನ ಅದು ತಪ್ಪು ಮಾಡ್ತಾ ಇದ್ದಾರೆ. ಪೆನ್ಸಿಲಲ್ಲಿ ಒಂದು ಪ್ಲಾನ್ ಹಾಕ್ಬಿಟ್ಟು ಕಳ್ಸ್ಕೊಟ್ಬಿಡೋದು. ಅಲ್ಲ ಸ್ವಾಮಿ, ಒಂದು ಮನೆ ಮಿನಿಮಮ್ ಕಟ್ಟಬೇಕಾದ್ರೆ ಹದಿನೈದು ಲಕ್ಷ ಬೇಕು. ಹದಿನೈದು ಲಕ್ಷ ಖರ್ಚು ಮಾಡುವಾಗ ಪೆನ್ಸಿಲ್ ಪ್ಲಾನ್ ಯಾಕೆ ಹಾಕೋತೀರೋ? ಜೀವಮಾನದಲ್ಲಿ ಒಂದು ಒಳ್ಳೆ ಕಂಪ್ಯೂಟರ್ ಪ್ಲಾನ್ ಹಾಕಿಸ್ಕೊಂಡು ಅದನ್ನ ನಮ್ಮ ಹತ್ರನೇ ಹಾಕಿಸ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ತಪ್ಪುಗಳು ಕಮ್ಮಿ ಆಗುತ್ತೆ. ಆಮೇಲೆ ಏನು ಒಡೆಯೋಕೆ ಬಡಿಯೋಕೆ ಹೋದ್ರೆ ಮತ್ತೆ ಅದಕ್ಕೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಖರ್ಚಾಗುತ್ತೆ. ಅದ್ರ ಬದಲು ಒಂದು ಸಣ್ಣ ಅಮೌಂಟ್ ಕೊಟ್ಬಿಟ್ಟು ನಮ್ಮ ಹತ್ರ ಒಂದು ಪ್ಲಾನ್ ಹಾಕಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ನಾನೊಂದು ಸಣ್ಣ ಮನೆ ಒಂದು ಸಣ್ಣ ಮನೆಯನ್ನ ತೋರ್ಸಕ್ಕೆ ಇಷ್ಟಪಡ್ತೀನಿ ನೋಡಿ. ಇದು ಒಂದು ವೆಸ್ಟ್ ಫೇಸಿಂಗ್ ಮನೆನೇ ಮಾಡ್ತೀನಿ, ಯಾಕೆಂದ್ರೆ ವೆಸ್ಟಲ್ಲೇ ಕಾಂಪ್ಲಿಕೇಶನ್ ತುಂಬ ಜನಕ್ಕೆ ಇರೋದು. ಮತ್ತೆ ಟ್ವೆಂಟಿ ತರ್ಟಿ ಸೈಟಲ್ಲಿ, ಹದಿನೇಳು ಮೂವತ್ತು ಸೈಟಲ್ಲಿ, ಇಪ್ಪತ್ತು ಇಪ್ಪತ್ತು ಸೈಟಲ್ಲಿ, ಇಪ್ಪತ್ತು ನಲ್ವತ್ತು ಸೈಟಲ್ಲಿ ಕಾರ್ ಪಾರ್ಕಿಂಗ್ ಅಂತ ಕೇಳಕ್ಕೆ ಹೋಗ್ಬೇಡಿ. ಈಗ ರೋಡಲ್ಲಿ ನಿಲ್ಸೋದು ಕಷ್ಟ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋದು, ಆದರೂ ಕೂಡ ರೋಡಲ್ಲೇ ಕಾರ್ ಪಾರ್ಕಿಂಗ್ ಇರೋದು. ನೀವೀಗ ನೋಡಿ, ಬಿ ಬಿ ಎಂ ಪಿ ಅವರೇನೋ ಬೆಂಗಳೂರು ಸಿಟಿ ಮೆಟ್ರೋಪಾಲಿಟನ್ ಕಾರ್ಪೊರೇಷನ್ ಅವ್ರು ಹೇಳಿದ್ರು, ಎಲ್ಲ ಮಾಡ್ಬಿಡ್ತೀವಿ, ಕಾರ್ ಪಾರ್ಕಿಂಗ್ ಅವರಿಗೆಲ್ಲ ಫೈನ್ ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರು. ಮತ್ತೆ ಅದನ್ನ ಜೀವನ ಪರ್ಯಂತ ಅವ್ರು ಮಾಡೋದಿಲ್ಲ, ಅದು ಮಾಡೋಕ್ಕಾಗೋದಿಲ್ಲ. ರೋಡಲ್ಲೇ ಕಾರ್ ನಿಲ್ಸೋದು ಇದ್ದೇ ಇದೆ. ಈ ಸಣ್ಣ ಸಣ್ಣ ಮನೆಯಲ್ಲಿ ಕಾರ್ ಪಾರ್ಕಿಂಗ್ ಅಂತ ಹೇಳಿ ಮನೆಗೆ ಒಂದು ಮೂಲೆ ಕಟ್ಟಾಗತ್ತೆ ನೋಡಿ. ಸೌತ್ ಫೇಸಿಂಗ್ ಅವನು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆ ಹಾಳಾಗತ್ತೆ.
ವೆಸ್ಟ್ ಫೇಸಿಂಗ್ ಅವನು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆ ಹಾಳಾಗತ್ತೆ. ನಾರ್ತ್ ಮತ್ತೆ ಈಸ್ಟ್ ಅವರು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆಗೆ ಶೇಪು ಬರೋದಿಲ್ಲ, ಸೈಜು ಬರೋದಿಲ್ಲ, ಮನೆ ಹಾಳಾಗತ್ತೆ. ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಏನೋ ಒಂದು ಅಡ್ಜಸ್ಟ್ಮೆಂಟ್ ಚೆನ್ನಾಗಿ ಬಾಳಿ ಬದುಕಿದ್ರೆ ಆಮೇಲೆ ಕಾರ್ ಇದ್ದೇ ಇದೆ. ಎಷ್ಟೋ ಜನ ಕಾರ್ ತಗೊಂಡು ಅವನು ಇವತ್ತಿಗೂ ಮನೆಯಿಂದ ತೆಗ್ದೇ ಇಲ್ಲ. ನೀವು ಬೇಕಾದ್ರೆ ಎಲ್ಲ ಏರಿಯಾ ರೌಂಡ್ ಹೊಡ್ಕೊಂಡು ಬನ್ನಿ, ಸುಮಾರು ಕಾರ್ಗಳು ರೋಡಲ್ಲೇ ನಿಂತಿರ್ತವೆ ವಿನ ಅದನ್ನ ತೆಗಿಯೋದೇ ಇಲ್ಲ, ಅದನ್ನ ತೆಗಿಯೋಕ್ಕೂ ಆಗೋದಿಲ್ಲ ಅವನಿಗೆ. ಯಾಕೆಂದ್ರೆ ಮನೆ ವಾಸ್ತು ಬಂದ್ರೆ ಮಾತ್ರ ಎಲ್ಲವೂ ನಡೆಯೋದು. ಮಗಳು ಮದುವೆ ಚೆನ್ನಾಗಾಗೋದು, ಮಗ ದೊಡ್ಡ ವಿದ್ಯಾವಂತ ಆಗೋದು, ಮಗ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳೋದು. ಹಾಗಂತ ಜರ್ಮನಿ, ಫಾರಿನು, ಅಮೇರಿಕಾ, ಜಕೋಸ್ಲೋವಾಕಿಯಾ ಅಲ್ಲ, ಆ ಕೆಲಸ ನಾ ಮಾಡೋದಿಲ್ಲ. ಯಾಕೆಂದ್ರೆ ಮಕ್ಕಳನ್ನೇನಾರ ಫಾರಿನಿಗೆ ಕಳ್ಸಿದ್ರಿ ಅಂದ್ರೆ ನೀವು ಓಲ್ಡ್ ಏಜ್ ಹೋಮ್ ಗ್ಯಾರಂಟಿ. ಇದು ಬರ್ದಿಟ್ಕೊಳ್ಳಿ. ಸುಮ್ಮನೆ ಪಾರ್ಕಲ್ಲಿ ಕೂತ್ಕೊಂಡು ವಯಸ್ಸಾದವ್ರು, ನನ್ನಂತ ವಯಸ್ಸಾದವ್ರು ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡೋದು, my son is in California sir, ಜರ್ಮನಿಯಲ್ಲಿದ್ದಾನೆ sir, ಮಗಳು ಜಕೋಸ್ಲೋವಾಕಿಯಾದಲ್ಲಿದ್ದಾಳೆ ಸರ್, ಇನ್ನೊಬ್ಳು ಜಪಾನಲ್ಲಿದ್ದಾಳೆ ಸರ್ ಅಂತ. ಪಾಪ ಈ ಇವರಿಗೆ ಊಟ ಹಾಕೋರ್ ಗತಿ ಇರೋದಿಲ್ಲ. ನಾವು ಮಾಡ್ಕೊಳ್ಳೋ ತಪ್ಪದು. ಮಕ್ಕಳನ್ನ ಯಾವ್ದ್ಯಾವ್ದೋ ಊರಿಗೆ ಕಳಿಸೋದ್ರಿಂದ ನಾವು ಮಾಡ್ಕೊಳ್ಳೋ ತಪ್ಪೇ ಮನೆಯ ವಾಸ್ತುದು ಒನ್ ಆಫ್ the defect. ಮನೆ ಡಿಫೆಕ್ಟ್ ಇಂದಾನೇ ಹಾಗಾಗೋದದು. ಅದನ್ನ ಹೇಳೋ ರೀತಿ ಮಾತ್ರ ಬೇರೆ ಟೋನಲ್ಲಿ ಹೇಳ್ತೀವಿ ಅಷ್ಟೇ. ನಾವು ಹೇಳುವಾಗ ಸ್ಟೈಲಾಗಿ ಹೇಳ್ತೀವಿ, ಬಟ್ ಅದ್ರೊಳಗೆ ಇರೋ ಒಳ ಎಫೆಕ್ಟೇ ನಿನ್ನ ಮನೆ. ಸೊ ಇದೊಂದು ಸಣ್ಣ ವೆಸ್ಟ್ ಫೇಸಿಂಗ್ ಮನೆ. ಇಲ್ಲಿ ನೋಡಿ, ನಿಮ್ಮ ಬಾಗಿಲನ್ನ ಇಲ್ಲಿ ಇಟ್ಕೊಂಡ್ಬಿಡಿ. ಈಶಾನ್ಯದಲ್ಲಿ, ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನ ಇಟ್ಕೊಂಡ್ಬಿಡಿ. ಸೊ ಪಶ್ಚಿಮದಲ್ಲಿ ಒಂದು ಎರಡು ಅಡಿ ಬಿಟ್ಬಿಡಿ, ದಕ್ಷಿಣದಲ್ಲಿ ಒಂದು ಒಂದೂವರೆ ಅಡಿ ಬಿಟ್ಬಿಡಿ, ಪೂರ್ವದಲ್ಲಿ ಒಂದು ಎರಡೂವರೆ ಅಡಿ ಬಿಟ್ಬಿಡಿ, ಉತ್ತರದಲ್ಲೊಂದು ಮೂರುವರೆ ಅಡಿ ಬಿಟ್ಬಿಡಿ. ಇದು ಕಾನ್ಸೆಪ್ಟ್ ಕರೆಕ್ಟಾಗಿದೆ. ಇದು ಎರಡು, ಇದು ಒಂದೂವರೆ, ಇದು ಎರಡೂವರೆ, ಇದು ಮೂರು ಅಥವಾ ನಾಲ್ಕು. ಇಲ್ಲಿಗೆ ನೀವು ಬಿಟ್ಟಿರೋ ಜಾಗ ಪರ್ಫೆಕ್ಟ್ ಆಯ್ತಿದು. ಇದೇ ಕಾನ್ಸೆಪ್ಟಲ್ಲಿ ಬಿಡಬೇಕು. Sir, B D L plan sanction ಮಾಡ್ಕೊಡೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. B D A plan sanction ಅದು ಬೇರೆ, ಅವರಿಗೆ ವಿಷಯ ಎಲ್ಲ ಇದ್ದೇ ಇರುತ್ತೆ, ಅವ್ರು ಏನೋ ಒಂದು ಮಾಡಿಕೊಡ್ತಾರೆ, ಅದು ನಿಮಗೂ ಗೊತ್ತಿದೆ. ನಾನು ಅದನ್ನು ಹೇಳೋದು ಬೇಡ. ನೀವು ಕಟ್ಟೋ ಪ್ಲ್ಯಾನ್ ಬಗ್ಗೆ ಮಾತ್ರ ನಾನು ಮಾತಾಡೋದು. ಆ ಬ್ಲೂ ಪ್ಲ್ಯಾನ್, ಬ್ಲೂ ಪ್ರಿಂಟಿಂಗ್ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದ್ರೆ ನಂಗೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಗೊತ್ತಿದೆ. ಹಿಂದಿನ ವಿಡಿಯೋದಲ್ಲಿ ಭಾಳ ಸವಿಸ್ತಾರವಾಗಿ ಮಾತಾಡಿದ್ದೀನಿ. ಯಾಕೆಂದ್ರೆ ನಾನು ಒಂದೊಂದು ಟೇಬಲನ್ನು ಹತ್ತತ್ತು ಸತಿ ಸುತ್ತಿದ್ದೀನಿ. ಹಾಗಾಗಿ ಗೌರ್ಮೆಂಟ್ ಅಥಾರಿಟೀಸ್ ಏನು ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ, ನನಗೂ ಚೆನ್ನಾಗಿ ಗೊತ್ತಿದೆ, ಅದು ಬೇಡ. ಇದು ಒಂದು ಒಳ್ಳೆ ಕಾನ್ಸೆಪ್ಟಿನ ಮನೆ ಆಯಿತು. ಇಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಬೆಡ್ರೂಮ್ ಮಾಡ್ಕೋತೀರಾ, ಇಲ್ಲಿ ಬಾಗಿಲು ಕೊಡ್ತೀರಾ. ದಯವಿಟ್ಟು ಕೇಳಿಸ್ಕೊಳ್ಳಿ, ಇದು ಕೂಡ ತಪ್ಪಾಗ್ತಾ ಇದೆ. ಆರ್ಕಿಟೆಕ್ಟ್ ಹತ್ರ ಹೋಗಿದ ತಕ್ಷಣ ಅವನೇನ್ ಮಾಡ್ತಾನೆ, ಈ ಕಡೆಗೆ ಹಿಂಗ್ ಬೆಳೆಸ್ಕೊಂಡು ಹೋಗ್ತಾನೆ ಅದನ್ನ, ಅದು ತಪ್ಪು. ಇದು ಒಂದು ಒಳ್ಳೆ ಬೆಡ್ರೂಮು. ಸೊ ಇಲ್ಲೆಲ್ಲ ಮಧ್ಯದಲ್ಲಿ ಒಂದು ನಿಮ್ಗೆ ಟಾಯ್ಲೆಟ ಬಾತ್ರೂಮ ಬರುತ್ತೆ. ಇದು ಒಂದು ಟಾಯ್ಲೆಟ ಬಾತ್ರೂಮ್ ಆಗತ್ತೆ, ಇದು ನಿಮ್ಮ ಕಿಚನ್ ಆಗತ್ತೆ.
ಇಲ್ಲಿಂದ ಇಲ್ಲಿಗೆ ಬಾಗಿಲು ಕೊಡ್ತೀರಾ, ಇದು ಕಿಚನ್ ಆಗುತ್ತೆ. ಸರ್ ನೀವು ವಾಸ್ತುವಲ್ಲಿ ತೋರಿಸ್ಬಿಟ್ಟಿದ್ದೀರಾ ಸರ್, ನಾವು ಅದನ್ನೇ ಮಾಡ್ಕೊಂಡ್ಬಿಡ್ತೀವಿ ಸರ್, ನಿಮ್ಮ ಹತ್ರ ಏನು ಕೇಳೋದಿಲ್ಲ ಸರ್. ನಮ್ಮ ಹತ್ರ ಏನು ಕೇಳದೆ ಇದ್ರೆ ಚಿಂತೆ ಇಲ್ಲ. ಪಕ್ಕದ ಮನೆ ಆರ್ಕಿಟೆಕ್ಟ್ ಹತ್ರ ಹೋಗಿ ಪ್ಲಾನ್ ಹಾಕಿಸ್ಕೊಂಡು ತಪ್ಪು ತಪ್ಪು ಪ್ಲಾನ್ ಹಾಕಿ ಮತ್ತೆ ನಮಗೆ ಕಳ್ಸ್ಕೊಟ್ಬಿಟ್ಟು ನಾವು ಅದನ್ನ ಆಲ್ಟ್ರ್ ಮಾಡೋ ಥರ ಮಾಡಬೇಡಿ, ನಮ್ಗೆ ಆಗೋದಿಲ್ಲ ಆ ಕೆಲಸ. ನನಗೆ ತುಂಬ ಫೋನ್ ಬರುತ್ತೆ, ತುಂಬಾ ತುಂಬ ಫೋನ್ಗಳು ನನಗೆ ಬರೋದ್ರಿಂದ ನಾನು ಎಲ್ಲರಿಗೂ ಇಂಡಿವಿಜುವಲ್ ಸರ್ವೀಸಸ್ಗಳು ಕೊಡೋಕ್ಕೆ ಕಷ್ಟ ಆಗ್ತಾ ಇದೆ ನನಗೆ. ಅದಕ್ಕೋಸ್ಕರ ಈ ಥರ ಕೆಲವೊಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ ನಾನು. ನೀವು ಯಾರ್ಯಾರ ಹತ್ರ ಪಕ್ಕದ ಮನೆಯವನು ಇಂಜಿನಿಯರ್ ಅಂತೆ ಅವನ ಹತ್ರ ಪ್ಲಾನ್ ಹಾಕಿಸ್ಬಿಟ್ಟು ನಮಗೆ ಕಳಿಸ್ಬಿಟ್ಟು ಸರ್ ಇದನ್ನು ಆಲ್ಟ್ರ್ ಮಾಡಿಕೊಡಿ, ಅದು ಸಾಧ್ಯ ಇಲ್ಲ. ಬೇಕಾ ನಾವೇ ಒಂದು ಪ್ಲಾನ್ ಹಾಕಿ ಕೊಟ್ಬಿಡ್ತೀವಿ, ಇಲ್ಲ ನಮ್ಮ ಹತ್ರ ಫೋನ್ ಕ್ಲಾರಿಫಿಕೇಶನ್ ಕೇಳ್ಕೊಳ್ಳಿ. ನಮ್ಮನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಯಾಕೆ ಅಂದ್ರೆ ನನ್ನ ಅಹಂಕಾರದ ಮಾತಲ್ಲ ಇದು, ನನಗೆ ಕ್ಷಮೆ ಇರಲಿ, ಬಟ್ ನಾನು ವಾಸ್ತುವನ್ನ ಬಹಳ ಸವಿಸ್ತಾರವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಯಾವತ್ತು ನಾನು ದೇವ್ರ ಮೂಲೆ ಅಂತ ಕರೀಲಿಲ್ಲ, ಕುಬೇರ ಮೂಲೆ ಅಂತ ಕರೀಲಿಲ್ಲ, ದೇವ್ರ ಮನೆಯಲ್ಲಿ ದೇವ್ರ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಇಡಿ ಅಂತ ಹೇಳಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ತುಂಬಾ ಊರುಗಳಲ್ಲಿ ಸಣ್ಣ ಸಣ್ಣ ಮನೆಗಳು ಈಶಾನ್ಯದಲ್ಲಿ ದೇವ್ರ ಮನೆ ಇಟ್ಟು ಅವ್ರ ಮನೆಯನ್ನ ಸರ್ವನಾಶ ಮಾಡಿಸ್ಕೊಂಡಿದ್ದಾರೆ. ನಾನು ತುಂಬಾ ಜನಕ್ಕೆ ಈಶಾನ್ಯದ ದೇವ್ರ ಮನೆಯನ್ನ ಒಡೆದು ರಿಪೇರಿ ಮಾಡಿಸ್ಕೊಟ್ಟಿದ್ದೀನಿ. ಇದು ಸಂಖ್ಯೆಯಲ್ಲಿ ಹೇಳೋದಾದ್ರೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಜನ ನನ್ನನ್ನು ಕನ್ಸಲ್ಟ್ ಮಾಡಿದ್ದಾರೆ. ಹತ್ತು ಲಕ್ಷ ಜನ ವಿಡಿಯೋ ನೋಡಿದ್ದಾರೆ ಅಂದಮೇಲೆ ಐವತ್ತು ಸಾವಿರ ಜನ ನನಗೆ ಫೋನ್ ಮಾಡೇ ಇರ್ತಾರೆ, ನಿಮಗೂ ಗೊತ್ತಿದೆ ಅದು. ಈಶಾನ್ಯದಲ್ಲಿ ಒಂದು ಬಾಗಿಲು ಇಟ್ಕೊಳ್ಳಿ, ಆಯ್ತು. ಇಲ್ಲಿ ಅಡುಗೆ ಮನೆ ಮಾಡಿದ್ರೆ ಇಲ್ಲೊಂದು ದೇವ್ರ ಮನೆ ಮಾಡ್ಕೊಂಬಿಡಿ. ಪೂಜಾ, ಇದು ಪೂಜಾ ಸಾಕು. ಇದನ್ನೇ ಕೆಲವರು ಪೂಜಾ ರೂಮ್ ಬಗ್ಗೆನೇ ಅರ್ಧ ಗಂಟೆ ಮಾತಾಡ್ತಾರೆ ನಮ್ಮ ಹತ್ರ. ಸರ್ ಪೂಜಾ ರೂಮು ಒಂದು ಇರಲಿ, ಒಂದು ಸಣ್ಣದು ಮನೆಗೆ ಬೇಕು, ನಮಗೆ ದೇವ್ರು ಬೇಕು, ಪೂಜಾ ಮಾಡಬೇಕು. ಆದರೆ ದೇವ್ರ ಮನೆನೇ ಮೇಯ್ನ್ ಸಬ್ಜೆಕ್ಟ್ ಮಾಡಿಕೊಂಡು ಅದನ್ನೇ ಕೇಳೋದು ಅದನ್ನೇ ಕೇಳೋದು ಅದನ್ನೇ ಕೇಳೋದು ಬೇಕಾಗಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗ್ತೀರಲ್ವಾ, ಇಲ್ಲಿ ಮನೆ ದೇವರನ್ನ ಮಾತ್ರ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೀವು ಬಹಳ ವರ್ಷದಿಂದ ಹಿರಿಕರು ನಂಬ್ಕೊಂಡು ಬಂದಂತ ಮನೆ ದೇವರಿಗೆ ಒಂದು ಸ್ಥಾನ ಮಾಡಿ. ನಾನೂರ ಎಂಬತ್ತು ಫೋಟೋಗಳು ಇಡೀ ಮನೇಲಿ ಇಟ್ಟವರು ಇದ್ದಾರೆ, ಇದು ಮಾಡಬೇಡಿ. ಇಡೀ ಮನೆಯಲ್ಲಿ ನಾನೂರ ಎಂಬತ್ತು ಫೋಟೋ ಬೇಡ. ದೇವ್ರ ಮನೆ ಒಂದು ಇಲ್ಲಿ ಪೂರ್ವಕ್ಕೆ ನಮಸ್ಕಾರ ಮಾಡೋ ತರ ನೋಡಿ, ಈಸ್ಟಿಗೆ ನಮಸ್ಕಾರ ಆಗತ್ತೆ ಈ ದೇವ್ರ ಮನೆ, ಇದು ಓಕೆ. ಹಾಗಂತ ಇದು ಪಶ್ಚಿಮಕ್ಕೆ ನಮಸ್ಕಾರ ಇಲ್ಲಿ ಬಂದ್ರು ಓಕೆ ಇರ್ಲಿ, ಅದು ಇಲ್ಲಿ ಬರ್ಬೋದು ಬೇಕಾದ್ರೆ, ದೇವ್ರ ಮನೆ ಬೇಕಾದ್ರೆ ಇಲ್ಲಿ ಬರ್ಬೋದು. ಪಶ್ಚಿಮಕ್ಕೆ ನಮಸ್ಕಾರ ಆಯ್ತು, ಇದು ಓಕೆ. ಉತ್ತರಕ್ಕೆ ನಮಸ್ಕಾರನು ಮಾಡ್ಬೋದು, ಅದು ಓಕೆ ಅಂತ ಹೇಳಿದ್ದೀನಿ. ದಕ್ಷಿಣಕ್ಕೆ ನಮಸ್ಕಾರ ಮಾಡೋ ಥರ ಮಾಡಬೇಡಿ ಅಂತಲೂ ಹೇಳಿದ್ದೀನಿ. ಇಲ್ಲಿಗೆ ಇದು ಬಿ ಆರ್ ಆಯಿತು, ಇದು ಕಿಚನ್ ಆಯಿತು, ಚೆನ್ನಾಗಾಯ್ತು ಇದು. ಬೇಕಾದ್ರೆ ಇಲ್ಲಿ ಸರ್ವಿಸ್ ಏರಿಯಾ ಬೇಕಾದ್ರೆ ಕಿಚನ್ ಇಂದ ಒಂದು ಹೊರಗಡೆಗೆ ಹೋಗೋ ಥರ ಇಟ್ಕೊಳ್ಳಿ. ಆದ್ರೆ ಅದನ್ನು ಹೇಳಿದ್ದೀನಿ, ಎರಡಡಿ ಕಟ್ಟೆ ಆದ್ಮೇಲೆ ಇಮ್ಮಿಡಿಯೇಟ್ ಆಗಿ ಇಡಬೇಕು, ಈ ಸೈಡಿಗೆ ತರಬೇಡಿ. ಸೊ ಇಲ್ಲಿ ಆಟೋಮೆಟಿಕ್ ಆಗಿ ಇಲ್ಲಿ ಒಂದು ಹಾಲ್ ಆಗುತ್ತೆ, ಇನ್ನೊಂದು ಬೆಡ್ರೂಮು ಈ ಜಾಗದಲ್ಲಿ ಬರುತ್ತೆ. ಇದು ಇನ್ನೊಂದು ಬೆಡ್ರೂಮು. ಇದು ಒಂದು ಸಣ್ಣ ವಾಸ್ತುವಿನ ಮನೆ. ಇಲ್ಲಿ ಇಲ್ಲಿ ಪೂಜಾ ರೂಮ್ ಮಾಡಿದ್ರೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬರುತ್ತೆ. ಸೊ ಇಲ್ಲಿ ಒಂದು ಟಾಯ್ಲೆಟ್ ಬಾತ್ರೂಮ್ ಬರುತ್ತೆ, ಸಾಧಾರಣವಾಗಿ ಸಾಕಾಗತ್ತೆ. ಇದಕ್ಕೆ ಸ್ಟೇರ್ ಕೇಸ್ ಹಾಕುವಂತ ಜಾಗ ಒಂದು ಒಂದು ಸ್ಟೇರ್ ಕೇಸ್.
ಡಬಲ್ ಲೈನ್ ಬರಬೇಕದು. ಒಂದು ಸ್ಟೇರ್ ಕೇಸು, ಇನ್ನೊಂದು ಸ್ಟೇರ್ ಕೇಸು, ಮತ್ತು ಇಲ್ಲೂ ಹಾಕ್ಬೋದು, ಅದು ಅನುಕೂಲ ಆಗೋದಿಲ್ಲ. ಇದು ಒಂದು ಸಣ್ಣ ವಾಸ್ತುವಿನ ಮನೆ. ಬಟ್ ಒಂದು ರಿಕ್ವೆಸ್ಟ್ ಇದೆ, ಈ ಮನೆ ಒಳಗೆ ಸೇರಿಸಿ ಒಂದು ಅಂಗಡಿ ಕೋಣೆ ಮಾಡ್ಬೋದಾ ಸರ್, ನಾವು ಸಣ್ಣ ವ್ಯಾಪಾರ ಮಾಡ್ತೀವಿ ಅಂತ ನಿಮ್ಗೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಕೈ ಮುಗಿದು ಬೇಡ್ಕೋತೀನಿ. ಮನೆಗೆ ಅಟ್ಯಾಚ್ಡ್ ಆಗಿ ಅಂಗಡಿ ಕೋಣೆ ಮಾಡೋದಕ್ಕಿಂತ ನೀವು ಈ ಥರ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ನೋಡಿ, ಇದು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ. ಇದು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ನಿರ್ಮಾಣ ಮಾಡಿದಾಗ, ಅಂದರೆ ಇಲ್ಲಿ ಸಂಪು ಬಾವಿ ಬೋರು ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಮಾಡಿದಾಗ ನಿಮಗೆ ಪಕ್ಕದಲ್ಲಿ ಎಲ್ಲಾರ ಒಂದು ಕಾರ್ ಶೆಡ್ಡೋ ಇನ್ನೊಂದೋ ಮತ್ತೊಂದೋ ಮಾಡುವಂಥ ಅಂಗಡಿ ಮಾಡುವಂಥ ಅವಕಾಶ ಸಿಗುತ್ತೆ. ಈ ಮನೆನೇ ಹಾಳು ಮಾಡ್ಕೊಂಡ್ಬಿಟ್ಟು ಇದ್ರೊಳಗೆ ಅಂಗಡಿ ಏನಾರು ಪೋಣಿಸ್ಕೊಂಡ್ಬಿಟ್ರೆ ನಿಮಗೆ ಈ ಅಂಗಡಿನೂ ವ್ಯಾಪಾರ ಆಗೋದಿಲ್ಲ, ಈ ಅಂಗಡಿನೂ ಫೇಲ್ ಆಗುತ್ತೆ, ಮತ್ತು ನೀವು ಜೀವನದಲ್ಲಿ ಏನು ಮಾಡೋಕ್ಕೂ ಆಗೋದಿಲ್ಲ. ಇದೊಂದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ. ನಿಮ್ಗೊಂದು ವಿಚಾರ ಹೇಳ್ತೀನಿ, ಯಾವುದೇ ಬಿಸ್ನೆಸ್ ಮ್ಯಾನಿಗೆ, ಯಾವುದೇ ಬಿಸ್ನೆಸ್ ಮಾಡುವವರಿಗೆ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಇದ್ದರೆ ಅವರ business anywhere in the world. Sir, ನಮ್ಮ ಬಿಸ್ನೆಸ್ ಡೆಲ್ಲಿಯಲ್ಲಿದೆ ಸರ್, ರಾಜಸ್ಥಾನಲ್ಲಿದೆ ಸರ್, ಗುಜರಾತಲ್ಲಿದೆ ಸರ್, ಮಧ್ಯಪ್ರದೇಶದಲ್ಲಿದೆ ಸರ್, ಆಂಧ್ರದಲ್ಲಿದೆ, ಹೈದರಾಬಾದಲ್ಲಿದೆ, ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ನೀವು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆಯಲ್ಲಿ ಕೂತರೆ, ಪುನಃ ಹೇಳ್ತಾ ಇದ್ದೀನಿ, ದಕ್ಷಿಣ ಕಾಂಪೌಂಡು, ಪಶ್ಚಿಮ ಕಾಂಪೌಂಡು, ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆಯಲ್ಲಿ ಕೂತ್ರೆ ನೀವು ಕ್ಯಾಲಿಫೋರ್ನಿಯಾದಲ್ಲಿ ಬಿಸ್ನೆಸ್ ಮಾಡಿದ್ರೂ ಓಡುತ್ತೆ. ಕೂತಿರೋ ಮನೆ ಚೆನ್ನಾಗಿಲ್ದೇ ಇದ್ದಾಗ ನೀವು ಬಿಸ್ನೆಸ್ ಬಗ್ಗೆ ಮಾತಾಡಲೇಬೇಡಿ. ತುಂಬ ಜನ ಈ ತಪ್ಪು ಮಾಡ್ತಾರೆ. ಸರ್, ನಮ್ಮದು ಜಯನಗರದಲ್ಲಿ ಒಂದು ಅಂಗಡಿ ಇದೆ ಸರ್, ರಾಜಾಜಿನಗರದಲ್ಲಿ ಒಂದು ಅಂಗಡಿ ಇದೆ ಸರ್, ಕುಣಿಗಲ್ಲಲ್ಲಿ ಒಂದು ಅಂಗಡಿ ಮಾಡ್ತಾ ಇದ್ದೀವಿ ಸರ್, ಮೈಸೂರಲ್ಲಿ ಒಂದು ಮಾಡಬೇಕು ಅಂತಿದ್ದೀವಿ ಸರ್. ಇದೆಲ್ಲ ಹೇಳಬೇಕಾದ್ರೆ ನೀವು ಕೂತಿರೋ ಮನೆ ವಾಸ್ತು ಚೆನ್ನಾಗಿರಬೇಕು. ಈ ವಾಸ್ತುನ ಚೆನ್ನಾಗಿರ್ಬೇಕು ಅನ್ನೋದ್ರಲ್ಲಿ ಇನ್ನೊಂದು ವಿಚಾರ ಇದೆ, ಬಹಳ ಇಂಪಾರ್ಟೆಂಟ್ ವಿಚಾರ, ಅದು ಪರ್ಸೆಂಟೇಜ್ ವಾಸ್ತು ಅಂತ. ಅದು ಹೇಗೆಪ್ಪ ಅಂದ್ರೆ, ಈಗ ಇದೊಂದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಕಟ್ಟಿದ್ರಿ ನೀವು, ಇದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಆಯ್ತು ನಿಮ್ದು. ಹಾಗಂತ ಸರ್ ನಾವು ತುಂಬಾ ಸಕ್ಸಸ್ ಆಗ್ತೀವ ಸರ್ ಅಂತ ಕೇಳಿದ್ರೆ, ಇವರು ಮೈಸೂರಲ್ಲಿ ಒಂದು ಮನೆ ಇದೆ, ಅದು ಸರಿ ಇಲ್ಲ, ಮೈಸೂರಲ್ಲಿರೋ ಮನೆ ಸರಿ ಇಲ್ಲ ಸರ್, ಮೆಡ್ರಾಸಲ್ಲಿ ಒಂದು ಮನೆ ಇಟ್ಕೊಂಡಿದ್ದೀವಿ ಸರ್, ಅದು ವಾಸ್ತುಗಿಲ್ಲ. ಇಲ್ಲೊಂದು ಮನೆ ಇದೆ ಚೆನ್ನಾಗಿದೆ ಅಂದ್ರೆ ನಿಮಗೆ ಆಗ ತರ್ಟಿ ಪರ್ಸೆಂಟ್ ರಿಸಲ್ಟ್, ಅದು ತರ್ಟಿ ಪರ್ಸೆಂಟ್ ರಿಸಲ್ಟು. ಮೈಸೂರು ಮನೆ ರಾಂಗು, ಮೆಡ್ರಾಸ್ ಮನೆ ರಾಂಗು, ಆಗ ತರ್ಟಿ ಪರ್ಸೆಂಟ್ ರಿಸಲ್ಟ್ ಇದು. ನೀವು ಆಗ ಏನು ಮಾಡಬೇಕು, ಮೆಡ್ರಾಸ್ ಮನೆನ ಕೊಟ್ಬಿಡಿ, ಮೈಸೂರು ಮನೆನ ಕೊಟ್ಬಿಡಿ, ಈ ಮನೆ ನೂರು ಪರ್ಸೆಂಟ್ ಆಗುತ್ತೆ.
ನೂರು ಪರ್ಸೆಂಟ್ ಆಗುತ್ತೆ. ಅದಕ್ಕೆ ನೀವು ಹತ್ತು ಮನೆ ಇಟ್ಕೊಂಡ್ರೆ ಹತ್ತು ಮನೆ ವಾಸ್ತುಗಿದ್ರೆ ನಿಮ್ಮ ರಿಸಲ್ಟು ಭಾಳ ಸ್ಟ್ರಾಂಗು. ಒಂಬತ್ತು ಮನೆ ಇಟ್ಕೊಂಡ್ರೆ ಅದೇ ಥರ ಪರ್ಸೆಂಟೇಜಲ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಒಂದೇ ಮನೆ ಇರುವವನು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇರುವವನು ಫುಲ್ ಸಕ್ಸಸ್ ಆಗ್ತಾನೆ. ಹಾಗಾಗಿ ನೀವೇನು ಅನ್ಕೊಂಡಿದ್ದೀರಾ ಅಂದರೆ, ಯಾವುದೋ ಒಂದು ಊರಲ್ಲಿ ಒಂದು ಕೆಟ್ಟ ಮನೆ ಇದೆ ಅಂದರೆ ಅದನ್ನ ಡೆಮಾಲಿಷನ್ ಮಾಡಾಕ್ಬಿಡಿ, ಕತೆ ಹೇಳ್ಬೇಡಿ. ಇನ್ನು ಹತ್ತು ವರ್ಷ ಆದ್ರೂ ಮಾಡ್ತೀನಿ, ಐದು ವರ್ಷ ಆದ್ರೂ ಮಾಡ್ತೀನಿ ಅನ್ಬೇಡಿ, ನಾಳೆನೆ ಒಡೆದು ಬಿಡಿ. ಆವಾಗ ಅದು ಪ್ಲೈನ್ ಸೈಟ್ ಆಗತ್ತೆ. ಪ್ಲೈನ್ ಸೈಟಿಗಿರೋ ವ್ಯಾಲ್ಯೂನು ಮನೆ ಇದ್ದು ವ್ಯಾಲ್ಯೂನು ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಕೆಟ್ಟ ಕೆಟ್ಟ ಬಿಲ್ಡಿಂಗು ನಿಮ್ಮ ಹೆಸರಲ್ಲಿ ಎನಿವೇರ್ ಇದ್ರೂ ಅದನ್ನು ಒಡೆದು ಬಿಸಾಕಿ ಬಿಡಿ, ಇಲ್ಲ ಅದನ್ನ ಮಾರಿ ಬಿಡಿ. ಮಾರಿದ್ರೆ ನೀವು ಪ್ರಾಬ್ಲಮ್ ಇನ್ನೊಬ್ರಿಗೆ ಸಾಲ ಇದು ಟ್ರಾನ್ಸ್ಫರ್ ಮಾಡ್ತೀರಾ. ಹಾಗಾಗಿ ಯೂಸ್ ಇಲ್ಲದೆ ಇರೋ ಮನೆಗಳನ್ನ ಒಡೆದು ಬಿಡಿ. ಎಲ್ಲೆಲ್ಲೆಲ್ಲೆಲ್ಲ ಬಿಲ್ಡಿಂಗ್ ಇಟ್ಕೋಬೇಡಿ. ಅಲ್ಲೊಂದು ಬಾಡಿಗೆ ಕೊಟ್ಟಿದ್ದೀವಿ ಸರ್, ಅದು ವಾಸ್ತುಗಿಲ್ಲ, ನಾವಿರೋ ಮನೆ ವಾಸ್ತುಗಿದೆ, ನೀವಿರೋ ಮನೆ ವಾಸ್ತುಗಿದ್ರೆ ಬಾಡಿಗೆ ಮನೆನ ಮಾರ್ಬಿಡಿ, ಪರವಾಗಿಲ್ಲ, ಈ ಮನೆಯಿಂದನೇ ನೀವು ಉದ್ಧಾರ ಆಗ್ತೀರಾ. ಇದೊಂದು ಕಲ್ತ್ಕೋಬೇಕು. ತುಂಬ ಜನಕ್ಕೆ ಈ ಕನ್ಫ್ಯೂಷನ್ ಇದೆ. ಹತ್ತು ಮನೆ ಇದ್ರೆ ಹತ್ತು ವಾಸ್ತುಗೆ ಇಟ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ಒಂದು ಮನೆ ಇದ್ರೆ ಒಂದು ವಾಸ್ತುಗಿರ್ಲಿ, ಅದು ಚೆನ್ನಾಗಿರುತ್ತೆ. ಐದು ವಾಸ್ತುಗಿಲ್ದೇ ಇರೋ ಮನೆ ಒಂದೇ ಒಂದು ವಾಸ್ತು ಮನೆ ಅಂದ್ರೆ ನೀವು ಫೇಲ್ಯೂರು. ಅದಕ್ಕೋಸ್ಕರ ಯಾವಾಗಲೂ ಪಾಸಿಟಿವ್ ಸೈಟ್ಗಳನ್ನು ಮಾತ್ರ ತಗೊಳ್ಳಿ. ಕೆಟ್ಟ ಕೆಟ್ಟ ಮನೇನ ಸುಮ್ಮನೆ ಚೀಪಾಗಿ ಸಿಗುತ್ತೆ ಅಂತ ತಗೋಬೇಡಿ. ಆಮೇಲೆ ಮನೆಗಳು ಮಾರುವವರು ಯಾವ ಕಾರಣದಿಂದ ಮಾರ್ತಾರೆ ಅಂತ ಸುಳ್ಳು ಹೇಳ್ತಾರೆ ತುಂಬ ಜನ. ನಾವು ಈಗ ಅಮೇರಿಕಕ್ಕೆ ಹೋಗಿ ಸೆಟ್ಲ್ ಆಗ್ತಾ ಇದೀವಿ, ಜರ್ಮನಿಗೆ ಹೋಗಿ ಸೆಟ್ಲ್ ಆಗ್ತಾ ಇದ್ದೀವಿ, ಸಿಂಗಾಪುರದಲ್ಲಿ ಹೋಗಿ ಸೆಟ್ಲ್ ಆಗ್ತಾ ಇದೀವಿ, ನನ್ನ ಮಗಳಿಗೆ ಮದುವೆ ಆಗಿ ಸುಳ್ಳು ಸುಳ್ಳು ಫುಲ್ಲು ಫುಲ್ಲು ಸುಳ್ಳು ಸುಳ್ಳು ಸುಳ್ಳು. ಮನೆ ಹಳೆ ಮನೆಗಳು ಮಾರುವವರೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಅದು ಅವ್ರು ಚೆನ್ನಾಗಿರೋ ಮನೆಗಳು ಅದು ಮಾರ್ಕೊಳ್ಳೋದೇ ಇಲ್ಲ, ನಂಗೆ ಗೊತ್ತಿದೆ ಅದು. ಹಾಗಾಗಿ ಕೆಟ್ಟ ಕೆಟ್ಟ ಮನೇನ ಅವರು ಮಾರಕ್ಕೆ ಒಂದು ರೀಸನ್ ಕೊಟ್ಕೋತಾರೆ. ನೀವು ಕಂಡುಹಿಡೀರಿ, ಇಲ್ಲ ನಮಗೊಂದು ಫೋನ್ ಮಾಡಿ, ಇಂಥ ಡ್ರಾಯಿಂಗ್ ಕಳಿಸ್ತೀವಿ ಸರ್, ಇಂಥ ಮನೆ ಒಂದು ತಗೋತಾ ಇದೀವಿ, ಪರವಾಗಿಲ್ವಾ ಬೇಡವಾ ಅಂತ ಕೇಳಿ. ಹೀಗಾಗಿ ನಿಮ್ಮ ಲೈಫನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ತುಂಬ ಅವಕಾಶಗಳಿದೆ. ಮೆಟಿಕ್ಯುಲಸ್ ಆಗಿ ವಾಸ್ತುನ ಫಾಲೋ ಮಾಡಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಚಿತ್ರಲೋಕದವರಿಗೆ ನನ್ನ ವಂದನೆಗಳು.
Chitraloka, Chitraloka.